ಮಂಡ್ಯದಲ್ಲಿ ಭಾವೈಕ್ಯತೆಯ ಸಂದೇಶವನ್ನ ಸಾರಿದ್ದಾರೆ ಮುಸ್ಲಿಮರು. ಮಂಡ್ಯದ ರಾಮ ಮಂದಿರಕ್ಕೆ ಹೂವನ್ನ ಸಮರ್ಪಿಸಿದ್ದಾರೆ ಮುಸ್ಲಿಮರು. ಲೇಬರ್ ಕಾಲೋನಿಯಲ್ಲಿರುವಂತಹ ಶ್ರೀರಾಮನ ಮಂದಿರ ಭಾವೈಕ್ಯತೆಯನ್ನ ಮೆರೆದಿದ್ದಾರೆ ಇಲ್ಲಿ ಮುಸ್ಲಿಮರು. ಮಂಡ್ಯದ ರಾಮ ಮಂದಿರಕ್ಕೆ ಹೂವನ್ನ ಸಮರ್ಪಣೆ ಮಾಡಲಾಗಿದೆ. ಲೇಬರ್ ಕಾಲೋನಿಯಲ್ಲಿರುವಂತಹ ಶ್ರೀರಾಮನ ಮಂದಿರ ನಿನ್ನೆಯಿಂದ ಇಲ್ಲಿ ಪೂಜಾ ಕಾರ್ಯಗಳು ಪ್ರಾರಂಭ ಆಗಿದೆ. ಒಟ್ಟಾಗಿ ಬಂದು ರಾಶಿ ರಾಶಿ ಹೂವನ್ನ ಸಮರ್ಪಿಸ್ತಾ ಇದ್ದಾರೆ ಮುಸ್ಲಿಂ ಮುಖಂಡರು. ಶ್ರೀರಾಮನಿಗೆ ಹೂವು ಸಮರ್ಪಿಸಿ ಶ್ರೀರಾಮ ಸಭಾ ವೇದಿಕೆಯಲ್ಲಿ ಭಾಗಿಯಾಗಿದ್ದಾರೆ. ನಾವೆಲ್ಲ ಅಣ್ಣ ತಮ್ಮಂದಿರಂತೆ ಇದ್ದೇವೆ ಅಂತ ಮುಖಂಡರು ಹೇಳಿದ್ದಾರೆ. ಮಂಡ್ಯದಲ್ಲೂ ಕೂಡ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಹಿಂದೆ ಹಳೆಯ ದೇವಸ್ಥಾನ ಇತ್ತು, ಅದನ್ನ ಕೆಡವಿದ್ರು, ಈಗ ಮತ್ತೆ ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಆ ಸಂಭ್ರಮ ಕೂಡ ಇದೆ. ಈ ಸಂಭ್ರಮದಲ್ಲಿ ಮುಸ್ಲಿಮರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಹೂವನ್ನ ತಂದಿದ್ದಾರೆ. ನಾವೆಲ್ಲ ಅಣ್ಣ ತಮ್ಮಂದ್ರ ತರ ಇದ್ದೀವಿ ಅನ್ನುವಂತ ಖುಷಿಯ ವಿಚಾರವನ್ನ ಮಾತನಾಡಿದ್ದಾರೆ. ಈ ಮುಖಾಂತರವಾಗಿ ಒಂದೊಳ್ಳೆ ಭಾವೈಕ್ಯತೆಯ ಸಂದೇಶವನ್ನ ಸಮಾಜಕ್ಕೆ ಸಾರಿದ್ದಾರೆ.
ಹಿರಿಕರು ಇದ್ರು, ಹಿರಿಕರು ಹತ್ರ ಏನ್ ಕೆಲಸ ಮಾಡ್ತಾರೆ ಅದೇ ತರ ನಾವು ಮಾಡ್ತೇವೆ. ಅಣ್ಣ ತಮ್ಮಂದಿರಂಗೆ ಇದ್ದೀವಿ ನಾವು. ಉದ್ಘಾಟನೆ ಆಗ್ತೈತೆ, ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಅಣ್ಣ ತಮ್ಮಂದಿರು ಇದ್ದಂಗೆ ನಾವು ಎಲ್ಲ ಸೇರಿ ಇದ್ ಮಾಡೋಣ ಅಂತ ನಾವು ಇದು ಮಾಡೋದು.
ಸುಮ್ಮನೆ ಯಾಕಂದ್ರೆ ಮಾತಾಡೋಣ ಬಂದ್ರೆ ಹಿಂಗಂತೀಯಲ್ಲ, ಸುಮ್ಮನೆ ಹಂಗನ್ಬೇಡ.
ಹಲೋ ಹಲೋ, ಮುಸ್ಲಿಂ ಬಾಂಧವರಲ್ಲಿ ವಿನಂತಿ, ತಾವೆಲ್ಲ ಬಂದಿರೋದಕ್ಕೆ ಭಾರಿ ಆದರ ಸುಸ್ವಾಗತ ಬಯಸ್ತೀವಿ. ಆದರೆ ಒಂದೆರಡು ಮಾತು ಅವಕಾಶ ಕೊಡಿ ಮಾತಾಡೋ. ಇಲ್ಲಿವರೆಗೂ ಅಣ್ಣ ತಮ್ಮ.